ಏನ್ ಹರಕೆ ಮಾಡ್ಕೋಬಹುದು ಇಲ್ಲಿ? ನಾನು ಹಾ ಹಾ
ಏನಾರ ಮಾಡ್ಕೊಳ್ಳಿ, ಮರಿಯಾರ ಮಾಡ್ಕೋ, ಕೋಳಿಯಾರ ಮಾಡ್ಕೊಳ್ಳಿ, ಏನ್ ಎಲ್ಲ ಒಳ್ಳೇದಾಯ್ತಿದೆ, ಏನ್ ತಪ್ಪಾಗಲ್ಲ.
ಹಾ
ಪ್ರತಿಯೊಬ್ರು ಬಂದು ಈ ಸುತ್ತಮುತ್ತ ಏಳು ಹಳ್ಳಿಯವರು ಸವೆ ಮಾಡ್ತಾರೆ.
ಹಾ
ಆಮೇಲೆ ಕೆಲವರು ಮದುವೆ ಮಾಡಿದವರು ಇದು ನೆರವಿನೂ ಮಾಡ್ತಾರೆ.
ಹಾ
ಶ್ರೀರಾಮರು ಇಲ್ಲಿ ಲಂಕೆಗೆ ಹೋದಾಗ ಹೋದಾಗ ಆಂಜನೇಯ ಸ್ವಾಮಿ ಇಲ್ಲಿ ಈ ಕಡೆಯಿಂದ ಹೋದ್ರು ಅಂತ ಪಾದದಾರೆ ಅಂತ ಇದೆ ಇಲ್ಲಿ.
ಹ್ಮ್ ಹಾ
ಪಾದದಾರೆಯಲ್ಲಿ ಪಾದ ಊರಿದ್ರು ಅಂದ್ಬಿಟ್ಟು ಆಗಿಂದನು ಜನ ಇಲ್ಲೆಲ್ಲ ಸವೆ ಎಲ್ಲ ಹರಕೆ ಎಲ್ಲ ಮಾಡ್ಕೋತಾರೆ.
ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ವಿಶೇಷದಲ್ಲಿ ವಿಶೇಷವಾದಂತಹ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ಈ ಕ್ಷೇತ್ರದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಕಣಿವೆ ಆಂಜನೇಯ ಹತ್ರ ಬಂದು ನೀವು ಹರಕೆ ಕಟ್ಕೊಂಡ್ರೆ ಒಂದು ತಿಂಗಳಲ್ಲಿ ಫಲಿಸುವಂತಹ ಪುಣ್ಯ ಕ್ಷೇತ್ರ. ನೀವೇನೇ ಹರಕೆ ಮಾಡ್ಕೊಳ್ಳಿ, ಜಮೀನು ವಿಚಾರ ಇರ್ಬೋದು, ಕೋರ್ಟ್ ವಿಚಾರ ಇರ್ಬೋದು, ಮನೆ ವಿಚಾರ ಇರ್ಬೋದು, ಅಥವಾ ಸೈಟ್ ವಿಚಾರ ಇರ್ಬೋದು, ಫ್ಯಾಮಿಲಿ ವಿಚಾರ ಇರ್ಬೋದು, ಯಾವುದೇ ಇರಲಿ, ಇಲ್ಲಿಗೆ ಬಂದು ನೀವು ಹರಕೆ ಮಾಡ್ಕೊಂಡ್ರೆ ಖಂಡಿತವಾಗೂ ನೆರವೇರುತ್ತೆ. ಅದ್ರ ಬಗ್ಗೆನೇ ನಿಮಗೆ ಇಲ್ಲಿ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಈಗ ಬನ್ನಿ, ಇಲ್ಲಿ ಕಾರ್ಯ ಮಾಡ್ತಾ ಇರುವಂತಹ ಭಕ್ತಾದಿಗಳನ್ನ ಕೇಳೋಣ, ಯಾವ ರೀತಿ ಹೇಳ್ತಾರೆ ಅನ್ನೋದನ್ನು ನಿಮಗೂ ಕೂಡ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಹಾ, ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ತಿಮ್ಮಯ್ಯ.
ನಿಮ್ಮ ಹೆಸರು? ಈ ದೇವಸ್ಥಾನದ ಬಗ್ಗೆ ನಿಮ್ಗೇನು ಗೊತ್ತು? ಹಿರೀಕರು ನಿಮ್ಗೆ ಏನು ಹೇಳಿದ್ದಾರೆ?
ನಮಗೆ ಹಿರೀಕರು ಅಂದ್ರೆ ನಾವು ನಮ್ಮ ತಾತಿನ ಕಾಲದಿಂದನೂ ಇದು ಒಕ್ಕಲು, ಇದು ಈಗಿಂದ ಅಲ್ಲ, ಇದು ಹಳೆ ಕಾಲದ ದೇವಸ್ಥಾನ.
ಹ್ಮ್ ಹ್ಮ್ ಹಾ
ಇದು ಹಳೆ ಕಾಲದ ದೇವಸ್ಥಾನದಿಂದ ಎಲ್ಲ ಪ್ರತಿಯೊಂದು ಜನನು ಎಲ್ಲ ಬಂದು ಅವರು ಹರಕೆ ಹೊತ್ತು ಒಪ್ದಂಗೆಲ್ಲ ಮಾಡ್ಕೊಂಡು ದೇವ್ರ ಮಾಡ್ತಾರೆ, ಮಾಡಿ ಇದು ಮಾಡ್ತಾರೆ.
ಹಾ ಹ್ಮ್ ಹ್ಮ್ ಏನ್ ಹರಕೆ ಮಾಡ್ಕೋಬಹುದು ಇಲ್ಲಿ? ನಾನು ಹಾ ಹಾ ಹ್ಮ್
ಏನಾರ ಮಾಡ್ಕೊಳ್ಳಿ, ಮರಿಯಾರ ಮಾಡ್ಕೋ, ಕೋಳಿಯಾರ ಮಾಡ್ಕೊಳ್ಳಿ, ಆ ಇದು ಇಲ್ಲ ಮಾಡ್ತೀವಿ ಅಂದ್ರು ಮಕ್ಕಳು ಸಮೇತನೂ ಮಾಡ್ಕೋಬೋದು.
ಹ್ಮ್
ಏನ್ ಎಲ್ಲ ಒಳ್ಳೇದಾಯ್ತಿದೆ, ಏನ್ ತಪ್ಪಾಗಲ್ಲ.
ಹಾ
ತಪ್ಪಾಗದೆ ತಪ್ಪಾಗಿದ್ರೆ ಇಲ್ಲೆಲ್ಲ ಬಂದು ಯಾರು ಮಾಡ್ತಿರ್ಲಿಲ್ಲ.
ಹಾ
ನಿಜವಾಗೂ ಕರೆಕ್ಟಾಗಿ ಅವನ್ ಎಲ್ಲ ನಡೀತಾರೆ, ಅದ್ರಂತೆ ಮಾಡ್ಕೊಂಡು ಪೂರೈಸ್ತಾರೆ.
ಹ್ಮ್ ಈಗ ನಿಮ್ಗೆ ತಿಳಿದಿರುವಷ್ಟು ಅಂದ್ರೆ ಹಿರೀಕರೆಲ್ಲ ಹೇಳಿರುವ ಬಗ್ಗೆ, ದೇವಸ್ಥಾನ ಎಷ್ಟು ಪುರಾತನ ದೇವಸ್ಥಾನ ಇದು?
ಹೌದು, ಇದು ಪೂರ್ವದಿಂದ ಅದೇ ಸ್ವಾಮಿ.
ಹ್ಮ್
ನಾವು ಹುಟ್ಟಿ ಕುಂದಿನ ಪೂರ್ವಿಕ ಹೋದ, ಹಾ ನಾವು ಹುಟ್ಟಿ ಕುಂದಿನಾನು ಪೂರ್ಯ
ಹಾ ಅಂದ್ರೆ ಇದು ರಾಮಾಯಣ ಕಾಲಕ್ಕೆ ಸೀಮಿತವಾದಂತ ದೇವಸ್ಥಾನ ಅಂತ.
ಹಾ ದೇವಸ್ಥಾನ ಇದು ಸ್ವಾಮಿ.
ಹಾ ಸರಿ.
ಹಾ ಅಂತ ದೇವಸ್ಥಾನ ಇದು.
ಹಾ ಅಂದ್ರೆ ಹಾ
ಹಾ ಯಾವಕ್ಕೂ ಏನ್ ತೊಂದರೆ ಇಲ್ಲ. ಕಡ್ಲೆಕಾಯಿ ರಸದ ಮೇಲೆ ಬಂದಂಗೆ
ನೀವು ಮಾ ನೀವು ಮಾತಾಡೋದು ಕೇಳಿಸಲ್ತ, ಮೈಕ್ ಮೈಕ್ ಹತ್ರನೇ ಕೇಳಿಸೋದು.
ಆ ರಸದ ಮೇಲೆ ಅನ್ ಇಲ್ಲಿ ಜಾಗನೇ ಸಿಕ್ಕಲ್ಲ ಅಂತ ಪ್ರಭಿತಾಗೆ ನಡೀತಿದೆ.
ಹಾ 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 ಅದೇನು ಕಡಲೆಕಾಯಿ ಏನು ಅಂತ ಹೇಳ್ ಹಾ
ಕಡ್ಲೆಕಾಯಿ ಎರ್ತಾರೆ, ಕಾಸು ಎರ್ತಾರೆ, ರಾಗಿ ಉಯ್ತಾರೆ ಮ್ಯಾಲೆ, ಅವನ ಮೇಲೆ ಎಲ್ಲ ದರ್ಶನ ಎಲ್ಲ ಅವನ ಮೇಲೆ ಉಯ್ಕೊ ಕಜ್ಜಾಯ ಹತ್ಲಿಂದ
ಹಾ
ಅಕ್ಕಪಕ್ಕ ಹೊಲಗಳವಲ್ಲ, ಕಡ್ಲೆಕಾಯಿ ಹಾಕೊಂತಾರಲ್ಲ, ಕಡ್ಲೆಕಾಯಿ ಬೆಳೆ ಹಾಕ್ತಾರಲ್ಲ, ಈ
ಅವಿಂದ
ಒಂದು ಸ್ವಲ್ಪ ಮೈಕ್ ಇಟ್ಕೊಳ್ಳಿ, ಮೈಕ್ ಇಟ್ಕೊಳ್ಳಿ.
ಕಾಡು ಕಾಡು ಕಾಯಿಗಳು
ಆ ಕಡ್ಲೆಕಾಯಿ ಇದ್
ಹಾ
ಹಾಳು ಇಲ್ದೆ ಹೋಗ್ಲಿ ಅಂದ್ಬಿಟ್ಟು
ಮಾಡ್ತಾರಲ್ಲ, ಈಗ ಕಡ್ಲೆಕಾಯಿ ಹೊಲದಲ್ಲಿ ಹಾಕೊಂಡವ್ರೆ ಅವರು ಕರಡಿ ಹಂದಿ ಬರಿಕೆ ಹರಕೆ ಮಾಡ್ಕೊಂಡಿರ್ತಾರೆ.
ಹಾ ಹಾ
ಅವರು ಅವಾಗ ಕಂಟ್ರೋಲ್ ಆಯ್ತಿದೆ.
ಹಾ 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 ಹಾ
ಅವರು ಬಂದು ಈ ಅವ್ರ ಕರ್ತವ್ಯ ತೀರಿಸ್ತಾರೆ, ಹರಕೆ ಮಾಡ್ಕೊಂಡಿರ್ತಾರೆ.
ಓ, ಅವ್ರವ್ರ ಜಮೀನಲ್ಲೇ ಹರಕೆ ಮಾಡ್ಕೊಬರೋದು. ಹಾ ಹಾ
ಅವರು ಬಂದು ಬಾಳೆಗೊನೆ ತವಿಂದನು ಅನ್ನ ಅನ್ನ ಸ- ಸ- ಸಮೇತನೂ ಮಾಡಿ ಆ, ಜನಕ್ಕೆ ಪ- ಪ್ರಸಾದ ಕೊಡ್ತಾರೆ, ಎಲ್ಲ ಮಾಡ್ಕೊಂಡಿರ್ತಾರೆ.
ಹಾ ಹ್ಮ್ ಹ್ಮ್
ಎಲ್ಲ ಒಳ್ಳೇದಾಗಿದೆ, ಎಲ್ಲ ಒಳ್ಳೇದಾಗಿದೆ.
ಎಲ್ಕ ಒಳ್ಳೇದಾಗಿದೆ. ಹಾ
ಅದಕ್ಕೆ ಇವರು ಇವೆಲ್ಲ ಅಲ್ತವು ಕಡಲೆಕಾಯಿ ಕಬ್ಬು ಇದು ಹಾಕಿರ್ತಾರಲ್ಲ, ಅವರೆಲ್ಲ ಹರಕೆ ಮಾಡ್ಕೊಂಡಿರ್ತಾರೆ, ಅವ್ರವ್ರು ತೀರಿಸಿ ಮಾಡ್ತಾರೆ.
ಹ್ಮ್ ಹ್ಮ್ ಈಗ ನೀವು ಈ ದೇವಸ್ಥಾನಕ್ಕೆ ಬಂದು ಏನಾರು ಹರಕೆ ಮಾಡ್ಕೊಂಡಿದ್ರಾ?
ನಾವು ಹರಕೆ ಮಾಡ್ಕೊಂಡಿದ್ದ ಸ್ವಾಮಿ.
ಹಾ
ಆ, ನಾವು ಮಾಮೂಲಿ ಕ- ಕೋಳಿ ಮ- ಒಂದು ಮರಿ ಕ- ಕಡಿಬೇಕು, ಒಂದು ಕೋಳಿ ತರಬೇಕು, ಮಾಡಬೇಕು, ಮಾಡಿ ಕರ್ತವ್ಯ ಮುಳುಗಿಸ್ಬೇಕು ನಾವು.
ಹಾ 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 ಅಂದ್ರೆ
ಹಾ, ನಾವು ನಮ್ಮ ತಾತನ ಕಾಲ್ಗಿಂತ ಹೆಚ್ಚು ಉಂಟ.
ಹಾ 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 ಅಂದ್ರೆ ಅವಾಗಿಂದ ನಡೀತಾ ಇದೆ ಇಲ್ಲಿ.
ಹಾ, ಆವಾಗಿಂದ ನಡೀತಾ ಇದೆ. ಹಾ, ನಡೀತಾ ಇದೆ, ನಡೀತಾ ಇದೆ ಸ್ವಾಮಿ.
ಹಾ ಹಾ ಈಗ
ಇದೇನು ಇದಿಲ್ಲ.
ಅಂದ್ರೆ ಈಗ ಹೂವು ಇಲ್ಲಿ ಹೂವನ್ನು ಪ್ರಸಾದ ಮಾಡ್ಕೋಬೇಕು ಅಂತ ಕೇಳ್ತಾರಲ್ಲ, ಅಂದ್ರೆ ಇಲ್ಲಿ ಬಂದು ಕೇಳ್ಬೇಕಾ ಇಲ್ಲ ಅಲ್ಲೇ ಹರಕೆ ಮಾಡ್ಕೋಬೇಕಾ?
ಹೌದು. ಇಲ್ಲ ಇಲ್ಲ, ನೀವೆಲ್ಲಿ ನಿಮ್ಮ ಮನಸ್ಸಲ್ಲಿ ಮಾಡ್ಕೊಂಡ್ರೆ ಬಂದು ಇಲ್ಲಿ ಕೇಳ್ಕೊಬೋದು.
ಹಾ ಹ್ಮ್ ಹಾ ಅಂದ್ರೆ ಅವ್ರು ಎಲ್ಲೆಲ್ಲಿ ಇರ್ತಾರೋ ಅಲ್ಲಲ್ಲೇ ಹರಕೆ ಮಾಡ್ಕೋಬಹುದು.
ಹಾ, ಆ ಹರಕೆ ಮಾಡ್ಕೋಬೋದು, ಏನ್ ತಪ್ಪಲ್ಲ.
ಹಾ
ಅವನಿಗೆ ಒಂದು ಮೀಸಲು ಇದು ಮಾಡ್ಕೊಂಡ್ರೆ ನಾವು ಅದು ಬಂದು ಈಗ ಇದನ್ನ ನಿನಗೆ ನಿನಗೆ ತೋರಿಸ್ತಾನೆ ಅವನೇ, ಅವನೇ ತೋರಿಸ್ತಾನೆ ನಿಮಗೆ.
ಹ್ಮ್ ಹಾ ಅಂದ್ರೆ ಇಲ್ಲಿ ಅವ್ರು ಎಲ್ಲಾರು ಹರಕೆ ಮಾಡ್ಕೊಳ್ಳಿ, ಇಲ್ಲೇ ಬಂದು ಹರಕೆ ತೀರಿಸ್ಬೇಕು.
ಹೌದು, ಇಲ್ಲ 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 ತೀರ್ಸ್ಬೇಕು.
ತೀರಿಸ್ಬೇಕಾದ್ರೆ ಇದೇ ಜಾಗದಲ್ಲಿ. ಹಾ ಸರಿ, ಧನ್ಯವಾದಗಳು.
ಹಾ, ಧನ್ಯವಾದಗಳು, ನಮಸ್ಕಾರ.
ಹ್ಮ್ ಅಕ್ಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ನಾಗಮ್ಮ.
ನೀವೇ ಊರವರು?
ನಾವು ಕೊಟ್ಗಾಳು.
ಈ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೀವೇನೋ ಹರಕೆ ಮಾಡ್ಕೊಂಡಿದ್ರ, ಯಾವ ಎಷ್ಟು ದಿನದಲ್ಲಿ ಒಳ್ಳೇದಾಯ್ತು ನಿಮಗೆ?
ನಮ್ಗೆ ಬೇಗನೆ ಆಯಿತು.
ಹ್ಮ್
ಏನೋ ಮೊಮ್ಮಗ ಹುಟ್ಬೇಕು, ಒಳ್ಳೇದಾಗಲಿ ಅಂತ ಹರ್ಸ್ಕೊಂಡಿದ್ದು. ನಾವು ಮರಿ ಕೂದಿ ಮಾಡಿ ಇದು ಮಾಡಿದ್ವು.
ಹಾ ಅಂದ್ರೆ ನೀವು ಹರಕೆ ಮಾಡ್ಕೊಂಡ್ರಲ್ಲ, ಎಷ್ಟು ದಿನದೊಳಗೆ ನಿಮ್ಗೆ ನೆರವೇರ್ತದು?
ಹ್ಞೂ
ಈಗ ಮೊಮ್ಮಗನ ಬಗ್ಗೆ ಅಂತ ಹೇಳಿದ್ರಿ.
ನಮ್ಮ ಬೇ ಬೇ ಬೇಗನೆ ಆಯಿತು.
ಹ್ಮ್
ಏನೋ ಅವ್ರ ಸೈಸನೆ ಬಂದಂಗ ಮಾಡು
ನಾವು ಬೇಗನೆ ಮಾಡಿಬಿಟ್ಟು ಒಂದು ಒಂದು
ಹಾ ಈಗ ನೀವು ಹರಕೆ ಮಾಡ್ಕೊಂಡು ಎಷ್ಟು ವರ್ಷ ಆಗಿತ್ತು ಈಗ?
ನಾವು ಇವ್ರು ಮಾಡ್ಕೊಂಡು ಎಷ್ಟು ವರ್ಷ ಗೊತ್ತಿಲ್ಲಪ್ಪ, ನಮ್ಮ ಬಾವರೇ ಅವರು ಮಾಡ್ತಾರವರು.
ಹಾ
ಒಂದು ವರ್ಷನೇ ಆಯ್ತೇನೋ.
ಹಾ ಅಂದ್ರೆ ಈಗ ನೀವು ಈಗ ವಿಡಿಯೋ ನೋಡ್ತಾ ಇರುವಂತವ್ರಿಗೆ ಈ ದೇವಸ್ಥಾನಕ್ಕೆ ಬಂದ್ರೆ ಯಾವ ರೀತಿ ಒಳ್ಳೇದಾಗತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ ನೀವು.
ಹ್ಞೂ ಅವ್ರೇನು ಹರ್ಸ್ಕೋತಾರ ಅದು ಒಳ್ಳೇದು ಆಯ್ತಿದೆ, ಅದಕ್ಕೇನೆ ಜ ಮಾಡ್ತಾರೆ.
ಹಾ ಅವರು ಏನೇ ಹರಕೆ ಮಾಡ್ಕೊಂಡ್ರು ಕೂಡ ಇಲ್ಲಿ ಒಳ್ಳೇದಾಗತ್ತೆ.
ಹಾಂ ಹಾಂ ಆಯ್ತಿದೆ ಆಯ್ತಿದೆ.
ಹಾ ಸರಿ ಮ್ಯಾಮ್, ಧನ್ಯವಾದಗಳು.
ಹ್ಞೂ ಸರಿ.
ಕೊಂಡು ವಾಸಿ ಆದ್ರೆ ಅದು ಒಳ್ಳೇದಾದ್ರೆ ಬಂದು ಇಲ್ಲಿ ಮಾಡ್ಬೇಕು.
ಹಾ ಹಿಂಗೆ ಬಾಯಲ್ಲಿ ಇಟ್ಕೊಳ್ಳಿ.
ಹ್ಮ್ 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 ಒಳ್ಳೇದಾದ್ರೆ ನೀವು ಅರ್ಸ್ಕೊಂಡಿರಿ, ಅರ್ಸ್ಕೊಂಡದ್ನ ಒಳ್ಳೇದಾಯ್ತ್ಲೆ ನೀವು ಬಂದ್ ಮಾಡ್ಬೇಕು.
ಹಾ ಹಂಗೆ. ಹಾ ಹೇಳಿ. ಹಾ ಹ್ಮ್ ಹಾ ಅಂದ್ರೆ ಇಲ್ಲಿ ಯಾವ್ಯಾವಾಗ ಪೂಜೆ ಇರುತ್ತೆ?
ಹ್ಮ್ ಯಾವಾಗ ಸಣ್ಣ ಸಣ್ಣ ವಾರನು ಇರ್ತದ್ರೆ ಶುಕ್ರವಾರ ಇದ್ದತ್ತೇನ್ರ ಹಿಂಗೆ ಅವನು ಈ ಅಂಟೋಣ ಸ್ವಾಮಿ ಹಂಗೆ ನಾಮ್ದೋನೇನೆ ಕಾರ್ದೋನು.
ಹಾ ಹ್ಮ್ ಹ್ಮ್ ಹಾ ಹಾ ಅಂದ್ರೆ ಈಗ ಎಷ್ಟು ಪುರಾತನ ದೇವಸ್ಥಾನ ಇದು ನಿಮ್ಮ ಪ್ರಕಾರ?
ಹ್ಮ್
ಅಂದ್ರೆ ನಿಮ್ಗೆ ಹಿರೀಕರು ಹೇಳಿರ್ತಾರಲ್ಲ.
ಹ್ಮ್ ಹಿರೀಕರ ಕಾಲದಿಂದಾನು ಐತೆ.
ಹಾ
ಹ್ಮ್, ಹಳೆ ಕಾಲದಿಂದಾನು ಐತೆ ಐತೆ.
ಅಂದ್ರೆ ಈಗ ಕೆಲವರು ಈಗ ನೀವು ಹೇಳಿದ್ರಿ ಈಗ ಪಕ್ಕದ ಊರೇ ಅಂತ ನಾವು ಅಂತ, ಈಗ ಜಮೀನ್ ಬಗ್ಗೆ ಏನಾದ್ರು ನಮ್ಗೆ ಆ ಕರಡಿ ಅಥವಾ ಏನಾದ್ರು ಬಂದು ಹೋಗ್ತಿಲ್ಲ ಅಂತಂದ್ರೆ ಅರ್ಥ ಮಾಡ್ಕೊಂಡ್ರೆ ಹಾ ಎಲ್ಲ ಮಾಡ್ಕೋತಾರೆ ಈಗ್ಲೂನು.
ಹ್ಮ್ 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 ಎಲ್ಲ ಅರ್ಕೆ ಮಾಡ್ಕೊ. ನಮ್ಗೆ ಇದಾಗ್ಬೇಕು, ಅದನ್ನ ನೋಡ್ಕೊಂಡು ನೀವು ಗೊತ್ತಿರ್ತದಲ್ಲ, ಬಂದವಾಗ ನೀವು ತಿ- ಸಾಲ ತೀರ್ಸ್ಬೇಕು.
ಹಾ ಹಾ
ಹ್ಮ್ ಆಯ್ತದ. ಹ್ಮ್ ಜಮೀನು ತಡೀರಿ ತಡೀರಿ, ಜಮೀನ್ ನೀವು ಎಲ್ಲಿ ಇದ್ ಮಾಡ್ಕೋತೀರಲ್ಲ ಅದ ನಮ್ ಕಡೆ ಆಗ್ಬೇಕು ಅಂತ ಅರ್ಸ್ ಅರ್ಸ್ಕೋಬೇಕು.
ಹಾ ಹಾ
ಅದಾದ್ರೆ ನಿಮ್ಗೆ ಗೊತ್ತಾಯ್ತದಲ್ಲ, ಆಮೇಲೆ ಬಂದ್ ಮಾಡ್ಬೇಕು.
ಹಾ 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 ಒಟ್ಟಿನಲ್ಲಿ ಅವ್ರು ಎಲ್ಲಿರ್ತಾರೋ ಅಲ್ಲೇ ಅರ್ಥ ಮಾಡ್ಕೋಬಹುದು.
ಸರಿನಾ? ಹ್ಮ್ ನೀವೆಲ್ಲಾರಾಗ್ಲಿ. ಇವನು ಆಂಜನೇಯ ಸ್ವಾಮಿ, ಅವನು ಇವನ್ ಕಣಿವೆ ಅಪ್ಪ, ಕಣಿವೆ ಅಪ್ಪ ಅನ್ನಿ.
ಹಾ ಹ್ಮ್
ಹ್ಮ್
ಕಣಿವೆ ಆಂಜನೇಯ.
ಅಂದ್ರೆ ಈಗ ಅವರು ಈಗ ಬೆಂಗಳೂರಲ್ಲಿ ಇರ್ತಾರೆ, ಬೆಂಗಳೂರಲ್ಲೇ ಹರಕೆ ಮಾಡ್ಕೋಬಹುದು.
ಕ ಕರಿಮೆ ಆಂಜನೇಯ. ಹ್ಞೂ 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 ಎಲ್ಲಾರ ಹ್ಞೂ
ಹರಕೆ ಮಾತ್ರ ಇಲ್ಲಿ ಬಂದು ತೀರಿಸ್ಬೇಕು.
ಇಲ್ಲೇನೆ ನಾವು
ತೀರ್ಸ್ಬೇಕು.
ಹಾ
ಮರಿ ಇದ್ ಮಾಡ್ತೀವಿ, ಮಾಡ್ತೀವಿ, ಇಲ್ಲೇ ನಾಲ್ಕು ಜನಕ್ಕೆ ಅನ್ನ ಹಾಕಿದ್ರೆ ಇಲ್ಲೇ ಮಾಡ್ಬೇಕು.
ಇಲ್ಲೇ ಬಂದು ಮಾಡ್ಬೇಕು. ಹ್ಮ್ ಮಾಡ್ಬೇಕು.
ಹಾ
ಅವ್ರ ಅಲ್ಲೆಲ್ಲ ಮಾಡಂಗಿಲ್ಲ.
ಹ್ಮ್ ಮಾಡುವಂಗಿಲ್ಲ.
ಹಾ
ಇಲ್ಲೇ ಬಂದು ನೋಡಿ, ಇವಾಗ ಎಲ್ಲ ಆರ್ಸ್ಕೊಂಡವ್ರೆ, ಮಾಡ್ತಾವ್ರೆ ಸ್ವಂತ.
ಹಾ ಸರಿ ಅಮ್ಮ, ಧನ್ಯವಾದಗಳು.
ಹ್ಮ್ ಹ್ಮ್ ಸ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹಾ ನಮಸ್ಕಾರ ಸ್ವಾಮಿ. ಚಂದ್ರಯ್ಯ ಅಂತ.
ನೀವು ಯಾವ ಊರವರು?
ನಾವು ಚಿಕ್ಕಲ್ಬಾಳು.
ಚಿಕ್ಕಲ್ಬಾಳು.
ಹೌದು
ಅಂದ್ರೆ ನೀವು ಏನು ಹರಕೆ ಮಾಡ್ಕೊಂಡಿದ್ರಾ?
ಸ್ವಾಮಿ, ಇಲ್ಲಿ ನಾವು ಈ ದೇವ್ರ ಒಕ್ಕಲು.
ಹಾ
ಆ, ಮಾಮೂಲಿ ಶ್ರಾವಣ ಮಾಸದಲ್ಲಿ ಪ್ರತಿಯೊಬ್ರು ಬಂದು ಈ ಸುತ್ತಮುತ್ತ ಏಳು ಹಳ್ಳಿಯವರು ಸವೆ ಮಾಡ್ತಾರೆ.
ಹಾ
ಆಮೇಲೆ ಕೆಲವರು ಮದುವೆ ಮಾಡಿದವರು ಇದು ನೆರವಿನೂ ಮಾಡ್ತಾರೆ, ಬಿಗ್ರೂಟನ ಎಲ್ಲ ಜೋರಾಗಿ ಮಾಡ್ತಾರೆ ಸ್ವಾಮಿ.
ಹಾ
ಇಲ್ಲಿ ನಾನ್ ವೆಜ್ ಮಾಡ್ತಾರೆ, ಮತ್ತೆ ಮದುವೆಗಳು ಮಾಡ್ತಾರೆ.
ಅಂದ್ರೆ ಇಲ್ಲಿ ನಾನ್ ವೆಜ್ ಮಾಡ್ಬೋದು. ಹಾ
ಹಾ
ಮದುಗಳು ಫುಲ್ಲು.
ಮದುವೆಗಳ ಫುಲ್ಲು.
ಅಂದ್ರೆ ಇದ್ರ ದೇವಸ್ಥಾನದ ಇತಿಹಾಸದ ಬಗ್ಗೆ ನಿಮ್ಗೆ ಏನ್ ಗೊತ್ತು? ಅಂದ್ರೆ ನಿಮ್ಮ ಹಿರಿಕರು ಹೇಳಿರುವಂತ.
ಹಿರೀಕರು ಹೇಳ್ದಂಗೆ ಇಲ್ಲಿ ಹಿಂದ್ಲ ಕಾಲದಲ್ಲಿ ಆ ಇವರು ಹನುಮಂತ ಸ್ವಾಮಿಗಳು ಇಲ್ಲಿ ಪಾದ ಇಟ್ಟು ಆ, ಇದಕ್ಕೆ ಲಂಕೆಗೆ ಹೋದ್ರು ಅನ್ನೋ ಮಾಹಿತಿ ಇದೆ.
ಹಾ ಹಾ ಓ, ಅಂದ್ರೆ ಅದಕ್ಕೆ ಪಾದ್ದಾರೆ ಅಂತ ಇಲ್ಲಿ.
ಹೌದು,
ಅದಕ್ಕೆ ಪಾದಾರಿ ಅಂತ ಹೆಸರು ಬಂದಿರೋದು.
ಹಾ
ಆವಾಗ ಇಲ್ಲಿ ದೇವಸ್ಥಾನ ಕಟ್ಟಿ ಆ, ಆಂಜನೇಯಿಂದ ಕಣಿವೆ ಆಂಜನೇಯ ಸ್ವಾಮಿ ಅಂದ್ಬಿಟ್ಟು ಇಲ್ಲಿ ದೇವ್ರ ಪ್ರತಿಷ್ಠಾಪನೆ ಮಾಡಿದ್ರು.
ಹಾ ಅಂದ್ರೆ ಇಲ್ಲಿ
ಪ್ರತಿಷ್ಠಾಪನೆ ನಾವೇನ್ ಮಾಡುದಲ್ಲ ಸ್ವಾಮಿ, ಇದು ಇಂದ ಮುಂದೆ ಅದೇ
ಹಿಂದೆನೆ ಮಾಡಿದ್ರು.
ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ?
ನೆಲೆ ಆಗಿರೋದು ಇಲ್ಲೇ.
ಇಲ್ಲಿ ಶನಿವಾರ ಜಾಸ್ತಿ ಇರುತ್ತೆ.
ಹಾ
ಆ, ಮಾಡೋದು ಪ್ರತಿ ಶನಿವಾರನೂ
ಭಾನುವಾರ ಭಾನುವಾರ
ಹಾ
ಮಾಡ್ತಾರೆ. ಇಲ್ಲಿ ಭಾನುವಾರ, ಮಂಗಳವಾರ ಎಲ್ಲ ರೀತಿಲಿ ಸೇವೆ ಮಾಡ್ತಾ ಇರ್ತಾರೆ ಸ್ವಾಮಿ.
ಇಲ್ಲಿ ಹರಕೆ ಮಾಡ್ಕೊಂಡ್ರೆ ಯಾವ್ಯಾವ ರೀತಿ ಒಳ್ಳೇದಾಗುತ್ತೆ, ಯಾವ ಯಾವ ರೀತಿ ಒಳ್ಳೇದಾಗುತ್ತೆ?
ಎಲ್ಲ ಎಂತಕ್ಕೂ ಎಂತಕ್ಕೂ ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ.
ಹ್ಮ್ ಹ್ಮ್. ಏನಂದ್ರೆ ಮನೆ ಆಗ್ತಾ ಇದಾರಂತೆ. ಹಂಗಂದ್ರೆ ಮನೆ ಅಂದ್ರೆ?
ಇದು ಮಾಮೂಲಿ ವಯಸ್ಸಾಕ ಮಾಡ್ಬಿಟ್ಟು.
ವೈಸಾಕ ವೈಸಾಕ ಮಾಡಿ
ಹಾ ಹಾ ಸರಿ ಅಣ್ಣ, ಧನ್ಯವಾದಗಳು.
ಧನ್ಯವಾದ ಸರ್.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹೇಳಿ ಸರ್. ಚಂದ್ರು ಅಂತ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ? ನಿಮ್ದು ಯಾವ ಊರು?
ನಮ್ದು ಇದೇ ಇಲ್ಲೇ ಪಕ್ಕದೂರು ಕಲ್ಬಾಳ್ ಅಂತ.
ಹಾ
ಇಲ್ಲಿ ಯಾವ ನಾವು ಹುಟ್ಟ ಬೆಳೆ ನಮ್ಮ ತಾತಿರ ಕಾಲದಿಂದನೂ ಇಲ್ಲಿ ಸಭೆ ಮಾಡ್ತಾರೆ. ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದ್ಬಿಟ್ಟಿದ್ದು.
ಹಾ
ಈ ದೇವಸ್ಥಾನ ಹಿಂದೆ ರಾಮರು ಈ ಕಡೆ ದಕ್ಷಿಣವಾಗಿ ಹೋದ್ ಹೋದಾಗ ಆಂಜನೇಯ ಇಲ್ಲಿ ಪಾದ ಮಡಿಕೊಂಡು ಹೋಗವ್ರೆ ಅಂದ್ಬಿಟ್ಟು ಇಲ್ಲಿ ಇದ್ ಮಾಡ್ತಾರೆ, ಸಭೆ ಮಾಡ್ತಾರೆ. ಹ್ಮ್
ಹಾ ಅಂದ್ರೆ ಇಲ್ಲಿ ಹರಕೆ ಮಾಡ್ಕೋದು ಯಾವಾಗ, ಯಾವ ರೀತಿ ಹರಕೆ ಮಾಡ್ಕೋಬೇಕು, ಇಲ್ಲಿ ಬರುವಂತ ಭಕ್ತಾದಿಗಳು ಯಾವ್ಯಾವ ವಾರ ಬರಬೇಕು?
ಹಾ ಇಲ್ಲಿ ಶನಿವಾರ, ಮಂಗಳವಾರ,
ಹ್ಮ್
ಭಾನುವಾರ
ಭಾನುವಾರ ಎಲ್ಲ ಸೇವೆ ಮಾಡ್ತಾರೆ.
ಹಾ
ಈ ಸ ಇಲ್ಲಿ ಏನೇ ಹರಕೆ ಮಾಡ್ಕೊಂಡ್ರು ನೆರವೇರ್ತದೆ.
ಇಲ್ಲಿ ಹಾ ಅಂದ್ರೆ ಇಲ್ಲಿ ಬರ್ಬೇಕಾದ್ರೆ ರೂಟ್ ಯಾವುದು?
ಹಾ ಇಲ್ಲಿ ಬರ್ಬೇಕಾದ್ರೆ
ದೊಡ್ಡ ಮುದುವಾಡಿ ಮಾರ್ಗವಾಗಿ
ಹ್ಮ್
ಈ ಕನಕಪುರ ಕಡೆಯಿಂದ ದೊಡ್ಡ ಮುದ್ವಾಡಿ ಮಾರ್ಗವಾಗಿ ಬರ್ಬೇಕು, ಬೆಂಗಳೂರಿಂದ ಬಿಡದಿ ಮಾರ್ಗವಾಗಿ ಇಲ್ಲಿ ಬರ್ಬೇಕು.
ಹಾ ಹಾ
ನಾಮದಾರಿ ಸೀಟ್ಸ್ ರೋಡಲ್ಲಿ ಬರ್ಬೇಕು.
ರೂಟ್
ಈಗ ನೀವು ಏನ್ ಹರಕೆ ಮಾಡ್ಕೊಂಡಿದ್ರಿ?
ನಮ್ಗೆ ವರ್ಷ ವರ್ಷನೂ ಅವಾಗ ನಮ್ ಚಿಕ್ಕ ಇದ್ರಿಂದಾನು ನಾವು ಒಕ್ಲು ಇಲ್ಲಿಗೆ, ಅದರಿಂದ ಮಾಡ್ತೀವಿ.
ಹ್ಮ್
ಶ್ರಾವಣ ಶ್ರಾವಣ ಮಾಸದಲ್ಲಿ ದೇವ್ರು ಮಾಡ್ತೀವಿ.
ಅಂದ್ರೆ ದೇವ್ರ ಒಕ್ಕಲು ನೀವು? ಹಾ
ಆಂಜನೇಯ ಸ್ವಾಮಿಗೆ ಶನಿವಾರ ಬಂದು ಇದ್ ಮಾಡ್ಕೋತೀವಿ.
ಹಾ ಸರಿ, ಧನ್ಯವಾದಗಳು.
ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋದು ಆ ಹಿಂದಿನ ಯುಗದಿಂದನೂ ಇದೆ.
ಹ್ಮ್ ಹ್ಮ್
ಯಾವಾಗಿಂದ ಅಂದ್ರೆ ಶ್ರೀರಾಮರು ಇಲ್ಲಿ ಲಂಕೆಗೆ ಹೋದಾಗ ಹೋದಾಗ ಆಂಜನೇಯ ಸ್ವಾಮಿ ಇಲ್ಲಿ ಈ ಕಡೆಯಿಂದ ಹೋದ್ರು ಅಂತ ಪಾದಾರೆ ಅಂತ ಇದೆ ಇಲ್ಲಿ.
ಹ್ಮ್ ಹಾ
ಪಾದಾರೆಯಲ್ಲಿ ಪಾದ ಊರಿದ್ರು ಅಂದ್ಬಿಟ್ಟು ಆಗಿಂದನು ಜನ ಇಲ್ಲೆಲ್ಲ ಸವೆ ಎಲ್ಲ ಹರಕೆ ಎಲ್ಲ ಮಾಡ್ಕೋತಾರೆ.
ಹ್ಮ್
ಯಾಕಂತ ಹರಕೆ ಮಾಡ್ಕೋತಾರೆ ಅಂದ್ರೆ ಅಕ್ಕಪಕ್ಕ ಹೊಲಗಳಿವೆ, ಜಮೀನುಗಳಿವೆ, ಕಾಡು ಪ್ರಾಣಿಗಳು ಹಾವಳಿ ಆಯ್ತದೆ ಅಂತ ಹೇಳ್ಬಿಟ್ಟು ಆ ಕಾಡು ಪ್ರಾಣಿಗಳು ಹಾವಳಿ ತಪ್ಪಿಸಿದ್ರೆ ಸ್ವಾಮಿ ನಿಮ್ಗೆ ಇಲ್ಲಿ ಬಂದು ಸೇವೆ ಮಾಡ್ತೀವಿ ಅಂತ ಹರಕೆ ಮಾಡ್ಕೊಂಡು ಆ ಇಲ್ಲಿ ಸ್ವಾಮಿಗೆ ಸೇವೆ ಮಾಡ್ತಾರೆ, ಹರಿಸೇವೆ ಅಂತ ಮಾಡ್ತಾರೆ, ಒಲ್ಲೆ ಪರ ಹಾಕ್ತಾರೆ.
ಹ್ಮ್ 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 ಹಾ
ರಥಸಪ್ತಮಿಲಿ ಜಾತ್ರೆ ನಡೀತೆ, ದೊಡ್ಡ ಜಾತ್ರೆ ಇಲ್ಲಿ.
ಇಲ್ಲಿ ಹಾ
ಸುತ್ತಮುತ್ತಲು ಊರವರೆಲ್ಲ ಸೇರ್ತಾರೆ. ಅಂದ್ರೆ ಸುತ್ತಮುತ್ತ ಅಂದ್ರೆ ಇಲ್ಲಿ ಒಂದ್ ಇಪ್ಪತ್ತೊಂದು ಹಳ್ಳಿ ಅಷ್ಟು ಜನ ಎಲ್ಲೆಲ್ಲ ಸೇರ್ತಾರೆ. ಸುತ್ತಮುತ್ತ ಹಳ್ಳಿ
ಹಾ ಹಾ
ಐವತ್ತು ಹಳ್ಳಿ ಗಂಟೆ ಜಾಸ್ತಿ ಇರುತ್ತೆ.
ಎಲ್ಲ ನಲ್ವತ್ತೆಂಟು ಹಳ್ಳಿ ಗಂಟನು ಜನ ಸೇರ್ತಾರೆ.
ಹಾ
ಜನ ಸೇರಿ ಸ್ವಾಮಿಗೆ ರಥಸಪ್ತಮಿಲಿ ಜಾತ್ರೆ ನಡೀತದೆ ಇಲ್ಲಿ, ಬ್ರಹ್ಮ ರಥೋತ್ಸವ ನಡೀತದೆ ಸ್ವಾಮಿಗೆ.
ಹಾ ಹ್ಮ್ ಹ್ಮ್
ಆ ಬೆಂಗಳೂರು ತಾವಿಂದಾನು ಎಲ್ಲ ಜನ ಬಂದು ಸೇರ್ತದೆ.
ಹ್ಮ್ ಹ್ಮ್
ಸ್ವಾಮಿಗೆ ಹರಕೆ ಮಾಡ್ಕೋತಾರೆ, ನಮ್ಗೆ ಯಾವುದೇ ಭಾಗ್ಯ ಏನೇ ಇದಾದ್ರೂನು ಸ್ವಾಮಿ ನಿಮ್ಗೆ ಈ ತರ ನೀವು ನಾವು ಸೇವೆ ಬಂದ್ ಮಾಡ್ತೀವಿ ಅಂತ ಹರಕೆ ಮಾಡ್ಕೊಂಡ್ರೆ ಎಲ್ಲ ಒಳ್ಳೇದಾಗಿದೆ, ಎಲ್ಲ ಬಂದು ಮಾಡ್ತಾರೆ ಸ್ವಾಮಿ.
ಹ್ಮ್ ಹ್ಮ್ ಅಂದ್ರೆ ಯಾವ್ದಾದ್ರೂ ಅರ್ಥ ಮಾಡ್ಕೋಬಹುದು, ಹಾ
ಏನಾದ್ರೂ ಹರಕೆ ಮಾಡ್ಕೋಬಹುದು ಸ್ವಾಮಿ. ಕಡಿಮೆ ಆಂಜನೇಯ ಸ್ವಾಮಿ ಅಂತ ದೇವ್ರ ಹೆಸರು ಆಂಜನೇಯ ಸ್ವಾಮಿ ಎಲ್ಲ ಇದ್ರಲ್ಲೂ ಒಳ್ಳೇದ್ ಮಾಡ್ತದೆ.
ಹ್ಮ್ ಹ್ಮ್ ಅಂದ್ರೆ ಇದು ಉದ್ಭವವಾಗಿ ಮೂಡಿರುವಂತದ್ದ ಇಲ್ಲ ಕೆತ್ತನೆಯಲ್ಲಿ ಮಾಡಿರುವಂತದ್ದ?
ಇಲ್ಲಿ ಉದ್ಭವ ಮೂರ್ತಿ ಓ ಶ್ರೀರಾಮ ಕಾಲದಲ್ಲಿ ಆಂಜನೇಯ ಇಲ್ಲಿ ಇಲ್ಲಿ ಇದೇ ಮಾರ್ಗವಾಗಿ ಹೋಗ್ಬೇಕಾದ್ರೆ ಅಲ್ಲಿ ಪಾದದಾರಲ್ಲಿ ಪಾದ ಊರಿ ಇಲ್ಲಿ ನಾನು ನೆಲೆ ಆಯ್ತೀನಿ, ಇಲ್ಲಿ ಪೂಜೆ ಆಗ್ಬೇಕು ಅಂತೇಳಿ ಇಲ್ಲಿ ಉದ್ಭವ ಮೂರ್ತಿ ಇದೆ
ಉದ್ಭವ ಆಗಿರುವಂತದ್ದು. ಹಾ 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 ಹಾ
ನಾವು
ಸ್ವಾಮಿ.
ಹಾ
ಮಾಡ್ಕೊಂಡಿದ್ದಲ್ಲ ಸ್ವಾಮಿ, ಇದು ಪೂರ್ವದಿಂದ ಹೊರಗೆ ಹುಟ್ಟಿ ಇದಾಗಿರೋದು.
ಅದೇ ಹುಟ್ಟು ಶಿಲೆಯಲ್ಲೇ ಇರೋದು.
ಹಾ ಹಾ
ಹಾ,
ಹ್ಮ್ ಯಾರು
ಬಿಸಿಲಲ್ಲೇ ಇದು ಯಾರೋ ಬಾ ಕೆತ್ತಿದ್ದಲ್ಲ
ಎಲ್ಲ ಯಾರು ಇದು
ಕೆತ್ತು ಕೆತ್ತದ್ದಲ್ಲ,
ಏನೂ ಅಲ್ಲ.
ಮಾಡೋದು ಇಲ್ಲ,
ಹಾ
ಆದ್ರೆ ಇನ್ನೊಬ್ರು ಪೂಜಾರಿ ಇದ್ರು ಹಳೆ ಕಾಲದಲ್ಲಿ, ನಮ್ಮ ತಾತನ ಕಾಲದಲ್ಲಿ.
ಏನ್ ಕೆತ್ತಿ ಇದು ಮಾಡ್ಕೊಳ್ಳಿಲ್ಲ ನಾವು.
ಹ್ಮ್
ಏನೇ ಹರಕೆ ಮಾಡ್ಕೊಂಡ್ರು ಫಲಿಸ್ತದೆ.
ಆ ಪೂಜಾರಪ್ಪ ರಾತ್ರಿ ಒಂದು ಗಂಟೆಯಲ್ಲಿ ಇಲ್ಲಿ ಕರಡಿ ಎಲ್ಲ ಇರುವ, ರಾತ್ರಿ ಒಂದು ಗಂಟೆಯಲ್ಲಿ ಬಂದು ಇಲ್ಲೇ ಮಲಗಿರೋರು ಅವರು.
ಹ್ಮ್ ಇಲ್ಲಿ.
ಇಲ್ಲೇ
ಹಾ, ಇಲ್ಲೇ ಇಲ್ಲೇ
ಹಾ ಹಾ ಅಂದ್ರೆ ನೀವು
ಇಲ್ಲೇ ಸ್ಥಳ
ಅವಾಗ
ಅಪ್ಪುಜರಪ್ಪರ ನೋಡಿದಿರಲ್ಲ ನೀವು?
ಪೂಜಾರಪ್ಪ
ಹಾ ನಾವು
ಹಾ
ನೋಡಿದ್ರು, ವಯಸ್ಸಾಗಿತ್ತು ಪೂಜಾರಪ್ಪರು.
ನೋಡಿ ನಾವು ನೋಡಿದ್ವಿ ನಾವು ನೋಡಿದ್ದು.
ಹಾ
ಹ್ಮ್
ಅವರು ಯಾವಾಗೂ ಇಲ್ಲಿ
ಹಾ
ಇಲ್ಲೇ ಇರೋರು.
ರಾತ್ರಿ ಒಂದು ಗಂಟೆ ಅಲ್ಲಿ ದೊಣ್ಣೆ ಊರ್ಕೊಂಡು
ಯಾವ್ದೇ ಕಾಡು ಪ್ರಾಣಿ ನಮ್ಗೆ ಹಾವಳಿ ಮಾಡೋದಲ್ಲ. ಸ್ವಾಮಿಗೆ ಹರಕೆ ಮಾಡ್ಕೊಂಡ್ರೆ ಹೊಲದಲ್ಲಿ
ಹಾ
ಆ ವಸ್ತು
ಯಾವ್ದೇ ಬದುಕು ಹಾಳು ಮಾಡೋದಲ್ಲ.
ಹಾ
ಇಲ್ಲ ಅಂದ್ರೆ ಹಾಳಾಯ್ತಿತ್ತು. ನಾವ್ ಆತರ ಹರಕೆ ಮಾಡ್ಕೊಂಡು ಕಡ್ಲೆಕಾಯಿ ನಿಮ್ ಸನ್ನಿಧಿಗೆ ತಂದು ನಿಮ್ ಜಾತ್ರೆಯಲ್ಲಿ ಎರಚ್ತೀವಿ ಸ್ವಾಮಿ, ಆ ಭತ್ತ ತಂದು ಎರಚ್ತೀವಿ ಸ್ವಾಮಿ ಅಂತ ಹರಕೆ ಮಾಡ್ಕೊಂಡ್ರೆ ನಮ್ಗೆ ಹಾವಳಿ ತಪ್ಪೋದು ಆಂಜನೇಯ ಸ್ವಾಮಿಗೆ.
ಹಾ ಹ್ಮ್ ಆರ್ಕೆ ಮಾಡ್ಕೊಂಡ್ಬಿಟ್ರೆ ಅಲ್ಲಿ ಬರ್ತಿರ್ಲಿಲ್ಲ ಯಾವುದು.
ಏನು ಗೊತ್ತಿರ್ಲಿಲ್ಲ.
ಇಲ್ಲ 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 ಸ್ವಾಮಿ,
ಯಾವ್ದು ಯಾವ್ದಿಲ್ಲ.
ಹಾ ಹಾ
ತಡೆಗಟ್ಟುವ ತಡೆಗಟ್ಟುವ
ಹಾ,
ಅಂದ್ರೆ ಈಗಲೂ ನಡೀತಾ ಇದೆ ಅದು.
ಈಗೂ ನಡೀತಾ
ಇವಾಗೂ
ಈಗೂ ನಡೀತಾ ಇದೆ ಸ್ವಾಮಿ,
ಇದೆ,
ನಡೀತಾ ಇದೆ, ಇವಾಗೂ
ಹಾ
ಈಗೂ ನಡೀತದೆ, ಈಗೂ
ನಡೀತಾ ಇದೆ.
ಅಂದ್ರೆ ಈಗಲೂ ಅದು ಅದೇ ಪರಂಪರೆ ನೀವು ನಡ್ಕೊಂಡು ಹೋಗ್ತಾರೆ.
ನಡೀತದೆ, ಅದೇ ಪರಂಪರೆಗೆ ನಡೀತಾ ಇದೆ.
ಈಗೂ ನಡೀತಾ ಇದೆ.
ಹಾ
ಹಾ,
ಹ್ಮ್
ಅಂದ್ರೆ ಈಗ ಹರಕೆ ಮಾಡ್ಕೊಂಡ್ರೆ ಹೊಲ್ ತಗೊಂಡು ಬರಲ್ಲ.
ಇಲ್ಲ,
ಬರಲ್ಲ,
ಇಲ್ಲ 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 ಇಲ್ಲ
ಹ್ಮ್ ಹಾ
ಚೇಂಜು ಅವೇಡಾಯ್ತದೆ
ಅವಾಯ್ಡ್ ಆಯ್ತದೆ. ಇಲ್ಲ ಅಂದ್ರೆ ನಮ್ ತೆಂಗಿನ ಮರಗಳಲ್ಲಿ ಬಂದು ಆಂಜನೇಯ ಸ್ವಾಮಿ ಎಲ್ಲಾನು ಉದುರಿಸ್ಬಿಡ್ತದೆ.
ಹಾ
ಆವಾಗ ಆರ್ಕೆ ಮಾಡ್ಕೊಂಡ್ರೆ ನಾವು ಸ್ವಾಮಿ ನಿಮ್ ಸನ್ನಿಧಿಗೆ ಬಂದು ಶ್ರಾವಣ ಮಾಸದಲ್ಲಾದ್ರೂ ಏನಾದ್ರು ಸೇವೆ ಮಾಡ್ತೀವಿ ಸ್ವಾಮಿ ನಿಮ್ ಸನ್ನಿಧಿಗೆ ಬಂದು ಅಂದ್ರೆ ಯಾವ್ದೇ ತರ ನಮ್ಗೆ
ಹ್ಮ್
ಕಾರಣಕ್ಕೂ ಇದಾಗಲ್ಲ.
ಹಾವಳಿ ಆಗಲ್ಲ.
ಹಾ
ಹಾ, ಏನ್ ತೊಂದರೆ ಆಗಲ್ಲ.
ಹ್ಮ್
ಸರಿ, ಧನ್ಯವಾದಗಳು ಸ್ವಾಮಿ.
ಧನ್ಯವಾದಗಳು, ನಮಸ್ಕಾರ.
ಇಲ್ಲೇ ಮುಗಿದು
ಅಂದ್ರೆ ಆ ಒಂದು ಹಬ್ಬ ಹಬ್ಬಸ್ಬಿಟ್ರೆ ಈ ಬೈಲಲ್ಲಿ ಎಲ್ಲೂ ಒಂದು ಹೋಗ್ಲಿಕ್ಕಿಲ್ಲ.
ಹಾ
ಅವನ್ ಹಬ್ಬ ಹಬ್ಬಸ್ಬಿಟ್ರೆ ಅವನ್ ಮನೆ ಊರ್ ಊರಿಂದ ಬರ್ಬೇಕಾದ್ರೂ ಒಂದ್ ಹಬ್ಬ ಹಬ್ಬಸ್ಬಿಟ್ರೆ ಏನು ಇಲ್ಲ, ಅಡ್ಡಾಗ ಏನು ಬರಲ್ಲ.
ಏನ್ ಮಾತ್ರ ಕಾಡಲ್ಲಿ ನಡ್ಕೊಂಡ್ ಬಂದ್ಬಿಡೋರು ಇಲ್ಲಿಗೆಲ್ಲ.
ಇಲ್ಲಿಗೆ ನಡ್ಕೊಂಡ್ ಬರ್ತಿದ್ದವ್ರು.
ಹ್ಮ್
ರಾತ್ರಿ ಒಂದು
ಇವಾಗೆಲ್ಲ ರೋಡ್ ಅದೇ, ಅವಾಗ ರೋಡ್ ಇಲ್ಲ,
ಹ್ಮ್
ಕಾಲ್ದಾರಿ.
ಕಾಲಾದಿ.
ಇಲ್ಲಿ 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 ಕಾಲದಿ ಇದು
ಇದು ಕೊಟ್ಕಾಳಿಂದ ಬರ್ತಿದ್ರು
ಇದು ಕಾಲಾದಿ, ಇದು ಕಾಲಾದಿ,
ಕೊಟ್ಕಾಳಿಂದ
ಹಾ ಹಾ
ಇಲ್ಲಿ
ಕೊಟ್ಕಾಳಿಯಲ್ಲಿ ಇದ್ದ ಪೂಜಾರಿ
ಇದು
ಈ ವೇಳೆಯಲ್ಲಿ.
ಅವರು.
ಇದು ಕಲ್ಬಾಳಿಂದ ಬರೋದು.
ಅದು ನಮ್ಮೂರ್ ಕಡೆಯಿಂದ ಬರ್ತಿದ್ರು.
ಇದು ಈಗ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ ಯಾವ ಊರಿಗೆ ಸೇರಿದ್ದಿದ್ದು?
ಇದು ಎಲ್ಲ ಊರಿಗೂ, ಈ ಏಳಳ್ಳಿಗೂ ಸುತ್ತು ಸೇರೋದು.
ಎಲ್ಲ ಊರಿಗೂ ಇದು ಕಾಡಲ್ಲಿ ಇರೋದಿದು,
ಹಾ
ಎಲ್ಲ ಎಲ್ಲ ಊರು
ಗೌರ್ಮೆಂಟ್ ಕಾಡಲ್ಲಿ ಇದೆ.
ಎಲ್ಲ ಎಲ್ಲ ಪ್ರವೀತ್
ಸಹ ಆಗ್ತದೆ
ಅಲ್ಲ, ಗೂಗಲ್ ಮ್ಯಾಪಲ್ಲಿ ಹೊಡೆದ್ರೆ
ಎಲ್ಲಾ
ಒಟ್ಟಿನಲ್ಲಿ ಮೈಸೂರು, ಮಂಡ್ಯ
ಯಾವ್ದು ಬರುತ್ತೆ ಅಂತ?
ಗೂಗಲ್ ಮ್ಯಾಪ್ ಅಲ್ಲಿ ಹೊಡೆದ್ರೆ ಕಣಿವೆ ಆಂಜನೇಯ ಸ್ವಾಮಿ ಅಂತ ಕೊಟ್ಕಾಳು ಈ ಕಡೆ ತೋರಿಸ್ತದೆ.
ಆ ಕಡೆ ಎಲ್ಲ ಬಂದು ಮಾಡ್ತಾರೆ ಬಿಡಿ.
ಕೊಟ್ಕಾಳ ಅಂತ
ಈ ಕಡೆ
ಹಾ
ತೋರಿಸ್ತದೆ.
ಎಲ್ಲ ಎಲ್ಲ ತೋರಿಸ್ತದೆ. ಈ ಏಳಹಳ್ಳಿ ಸುತ್ತಲೂ
ಹಾ
ಹ್ಮ್
ಇಲ್ಲಿ ಬಂದ್ ಮಾಡ್ತಾರೆ.
ಅಂದ್ರೆ ಇದು ಇಪ್ಪತ್ತೊಂದು ಹಳ್ಳಿಗೂ ಸೇರಿದಂಥದ್ದು.
ಹ್ಮ್ ಎಲ್ಲಾ ಊರಿಗೂ ಸೇರಿದೆ,
ಹಾ, ಇಪ್ಪತ್ತೊಂದು ಸೇರಿ ಸೇರಿದೆ ಸ್ವಾಮಿ.
ಇಪ್ಪತ್ತೊಂದು ಹಳ್ಳಿ ಯಾಕೆ ಇಪ್ಪತ್ತೈದು ಹಳ್ಳಿ ಅಂತ ಹೇಳಿ ಸ್ವಾಮಿ,
ಇವ್ರದೇ ಅಂತ ಇಲ್ಲ,
ಹಾ
ಇಪ್ಪತ್ತೈದು ಹಳ್ಳಿಗೂ
ಜಾಸ್ತಿನೇ
ಜಾಸ್ತಿನೇ ಜಾಸ್ತಿನೇ
ಸೇರುತ್ತೆ ಅದು.
ಆ, ಅಂದ್ರೆ ಆ, ಈ ಮೈಸೂರು ತವಿಂದ, ಬೆಂಗಳೂರು ತವಿಂದ ಎಲ್ಲ ಬರ್ತಾರೆ,
ಜಾಸ್ತಿನೇ.
ಎಲ್ಲಾ ಕಡೆಯಿಂದಾನು ಬರ್ತಾರೆ.
ಹ್ಮ್
ಎಲ್ಲ ಬರ್ತಾರೆ.
ಜಾತ್ರೆಯಲ್ಲಿ ಬಂದ್ರೆ ನೀವು
ಒಟ್ನಲ್ಲಿ ಈ ಸುತ್ತಮುತ್ತ ಇರುವಂತ ಹಳ್ಳಿಗಳಿಗೆಲ್ಲ ಸೇರಿದ್ದಂಥದ್ದು.
ಆ ದೇವಸ್ಥಾನ ಸ್ವಾಮಿ
ಹೌದು ಹೌದು,
ನಮ್ಮ ನಮ್ಮ ಜಿಲ್ಲೆ
ರಥಸಪ್ತಮಿ ಜಾತ್ರೆಗೆ ಬಂದ್ರೆ ಎಲ್ಲಾ
ಹ್ಮ್
ನಮ್ಮ ಜಿಲ್ಲೆಗೆ
ಬೆಂಗಳೂರೇ
ಜಿಲ್ಲೆ ಜಿಲ್ಲೆಗೆ ಅದಕ್ಕೆ ಬಿಡ್ರಿ.
ಕನಕಪುರ ಜಿಲ್ಲೆಗೆನೆ
ಹ್ಮ್
ಜಿಲ್ಲೆಗೆ ಇದು ಹೆಸರುವಾಸಿ.
ಇದು ಹೆಸರುವಾಸಿ.
ಎಡ್ಡು ಮಾಡ್ತಾರೆ, ಆಯ್ತದೆ.
ಹೆಸರುವಾಸಿ. ಹಾ
ಎಲ್ಲಾ ಮದ್ವೆಗಳೆಲ್ಲ ಮಾಡ್ತಾರೆ, ನೆರವಿ
ಹಾ
ಮದುವೆ ಮಾತ್ರ ಪೂರ್ತಿ ನೆರವಿನೂ ಅಷ್ಟೇ.
ಮಾಡೋರು ಮಾಡ್ತಾರೆ. ಎಲ್ಲಾ ಟೈಮ್ ಮದ್ವೆ ಸೀಸನ್ ಅಲ್ಲಂತೂ ಬಿಡಿಬಿತ್ತಿನೇ ಇರಲ್ದು ಇಲ್ಲಿ, ಯಾವಾಗೂನು ನೆರವಿ ಮಾಡ್ತಾರೆ, ನೆರವಿ ಆಮೇಲೆ ಮದ್ವೆ ಎಲ್ಲ ಮಾಡ್ತಾರೆ. ಅದೇ ಹಳ್ಳಿ ಮಾಡ್ತಾವೇನೆ ಮದ್ವೆ ಮಾಡ್ತಾರೆ.
ಇನ್ನೊಂದ್ ಸಹ ಈ ರಾಜ ರಾಜಕೀಯದವ್ರು ಮೀಟಿಂಗು ಇಲ್ಲೇ ಬರ್ತಾರೆ.
ಹಾ
ಹಾ
ಕೆಲವು ಮೀಟಿಂಗ್ ಇಲ್ಲೇ ಬರೋದು, ಮೀಟಿಂಗ್ ಎಲ್ಲ ಇಲ್ಲೇ ಬರೋದು.
ಎಲ್ಲ ಮೀಟಿಂಗ್ ಎಲ್ಲ ಇಲ್ಲೇ ಮಾಡ್ತಾರೆ.
ಹಾ ಹಾ
ಹ್ಮ್
ಅಂದ್ರೆ ಲೊಕೇಶನ್ ಹೆಂಗಿದೆ
ಹಾ
ಹ್ಮ್ ಇದು ಕಾಡಿನ ಪರಿಸರ ಆಗಿರೋದ್ರಿಂದ ಇದನ್ನ ಇದನ್ನ ರೋಡ್ ಎಲ್ಲ ಮಾಡ್ಸಕ್ಕೆ ಬಿಟ್ಕೊಡಲ್ರು.
ಒಳ್ಳೆ ಅದ್ದು ಅದ್ದೂರಿಯಾಗದೆ. ಹಾ
ಇದು ಫಾರೆಸ್ಟ್ ಸೇರಿರೋದು.
ಇದು
ಹ್ಮ್ ಇದೆಲ್ಲ ಫಾರೆಸ್ಟ್ ಇದು ನೋಡಿ, ಇದೆಲ್ಲ ಟ್ರೆಂಚ್ ಹಾಕವ್ರೆ ಆ ಕಡೆ ಎಲ್ಲ.
ನೋಡಿ, ಎಲ್ಲ ಕಾಂಪೌಂಡ್ ಕಾಂಪೌಂಡ್ ಹಾಕ್ಬಿಟ್ಟವ್ರೆ, ಎಲ್ಲ ಕಾಂಪೌಂಡ್.
ಹ್ಮ್ ಹ್ಮ್ ಹ್ಮ್
ರೋಡು ಮಾಡಿಸ್ಕೊಡ್ತಾ ಇಲ್ಲ.
ಅದರಿಂದ ರೋಡ್ ಎಲ್ಲ ಮಾಡಕ್ಕೆ ಟಾರ್ ಎಲ್ಲ ಹಾಕಕ್ಕೆ ಬಿಡ್ತಾ ಇಲ್ಲ.
ನೀವು ಈ ಪ್ಲೇಸ್ಗೆ ಬಂದು ಹರಕೆ ಮಾಡ್ಕೋಬೇಕು ಅಥವಾ ದೇವರ ದರ್ಶನ ಮಾಡಬೇಕು, ಇದು ಲೊಕೇಶನ್ನ ನೋಡಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ಗಳು ಹಾಕಿರ್ತೀನಿ. ಹಾಗೆ ಡಿಸ್ಪ್ಲೇ ಬರ್ತಾ ಇದೆಯಲ್ಲ, ಆ ನಂಬರ್ಗೂ ಫೋನ್ ಮಾಡಿಕೊಂಡು ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.